R G V ಅವ್ರ ಸ್ಟೇಟ್ಮೆಂಟ್ಗೆ ನಾವು ರಿಯಾಕ್ಷನ್ ಕೊಡೋದೇ ತಪ್ಪು ಅಂತ. ಅಣ್ಣವ್ರ ಬಗ್ಗೆ ಮಾತಾಡಿದ್ರೆ ಕನ್ನಡ ಅಂದರೆ ಡಾಕ್ಟರ್ rajkumar, ಡಾಕ್ಟರ್ rajkumar ಅಂದರೆ ಕನ್ನಡ. ಅಣ್ಣವ್ರ ಬಗ್ಗೆ ಮಾತಾಡಿದ್ರೆ ಆಕಾಶ ನೋಡಿ ಉಗ್ದಂಗೆ. ಯಾರೇ ಆಗಿರಲಿ, ಅದು R G V ಆಗಿರಲಿ, ಯಾರೇ ಆಗಿರಲಿ, ಅವರು ಆಕಾಶ ನೋಡಿ ಉಗಿದ್ರೆ ಏನಾಗುತ್ತೆ? ನಮ್ಮ ಮೇಲೆ ಬೀಳುತ್ತೆ. ಓಕೆ, ಸೊ ಅದ್ರ ಬಗ್ಗೆ ರಿಯಾಕ್ಷನ್ ಕೊಡೋಕ್ಕೆ ಇಷ್ಟಪಡಲ್ಲ ನಾನು. ಅದೇನು ರಿಯಾಕ್ಷನ್ ಕೊಡೋಂಥ ಇದು ಅಲ್ಲ. R G V R G V ಅವ್ರ ಸ್ಟೇಟ್ಮೆಂಟ್ಗೆ ನಾವು ರಿಯಾಕ್ಷನ್ ಕೊಡೋದೇ ತಪ್ಪು ಅಂತ. ಅಣ್ಣವ್ರ ಬಗ್ಗೆ ಮಾತಾಡಿದ್ರೆ ಕನ್ನಡ ಅಂದರೆ ಡಾಕ್ಟರ್ rajkumar, ಡಾಕ್ಟರ್ rajkumar ಅಂದರೆ ಕನ್ನಡ. ಅಣ್ಣವ್ರ ಬಗ್ಗೆ ಮಾತಾಡಿದ್ರೆ ಆಕಾಶ ನೋಡಿ ಉಗ್ದಂಗೆ. ಯಾರೇ ಆಗಿರಲಿ, ಅದು R G V ಆಗಿರಲಿ, ಯಾರೇ ಆಗಿರಲಿ, ಅವರು ಆಕಾಶ ನೋಡಿ ಉಗಿದ್ರೆ ಏನಾಗುತ್ತೆ? ನಮ್ಮ ಮೇಲೆ ಬೀಳುತ್ತೆ. ಓಕೆ, ಸೊ ಅದ್ರ ಬಗ್ಗೆ ರಿಯಾಕ್ಷನ್ ಕೊಡೋಕ್ಕೆ ಇಷ್ಟಪಡಲ್ಲ ನಾನು. ಅದೇನು ರಿಯಾಕ್ಷನ್ ಕೊಡೋಂಥ ಇದು ಅಲ್ಲ R G V.